ಭಗವಂತ ಬಹಳ ಪ್ರೀತಿಯಿಂದ ಬೆಣ್ಣೆಯನ್ನು ತಿಂತಾ ಇದ್ದ. ಹಾಲು, ಮೊಸರು, ಬೆಣ್ಣೆ ಇವುಗಳನ್ನು ಕದ್ದು ಪರಮಾತ್ಮ ತಿಂತಾ ಇದ್ದ ಅಂತ ವರ್ಣನೆಯನ್ನು ಶ್ರೀಮದ್ ಭಾಗವತ ಮಾಡ್ತದೆ. ಈ ವಿಷಯದಲ್ಲಿ ತತ್ವವನ್ನು ಚೆನ್ನಾಗಿ ಮೊದಲು ನಾವು ತಿಳಿದುಕೊಳ್ಳಬೇಕು. ಕಥೆಯನ್ನು ನೀವೆಲ್ಲ ಕೇಳಿದ್ದೀರಿ, ಹೇಗೆ ಪರಮಾತ್ಮ ತಾನು ಬೆಣ್ಣೆಯನ್ನು ಕಳ್ಳತನ ಮಾಡ್ತಾ ಇದ್ದ ಅಂತ ಬಹಳ ವಿಸ್ತೃತವಾಗಿ ಅನೇಕ ವಿದ್ವಾಂಸರಿಂದ ನೀವೆಲ್ಲ ವರ್ಣನೆಗಳನ್ನು ಕೇಳಿದ್ದೀರಿ, ಕೇಳ್ತಾ ಇರ್ತೀರಿ. ಈ ಸಂದರ್ಭದಲ್ಲಿ ನಾವು ತಿಳಿಯಬೇಕಾದ ತತ್ವ, ನಿಜವಾಗಿ ಬೆಣ್ಣೆಯನ್ನು ಪರಮಾತ್ಮ ಕಳ್ಳತನ ಮಾಡ್ತಾ ಇದ್ದ ಅಂತೇ ತಿಳಿದರೆ ಬಹಳ ದೊಡ್ಡ ಬಹಳ ದೊಡ್ಡ ಅನರ್ಥವನ್ನು ನಾವು ಹೊಂದಬೇಕಾಗತ್ತೆ. ಕಳ್ಳತನ ಅಂತ ಯಾವುದಕ್ಕೆ ಹೇಳಬೇಕು? ಯಾವುದು ಯಾರದಲ್ಲ ಅದನ್ನು ಅವರು ತೆಗೆದುಕೊಂಡ್ರೆ ಕಳ್ಳತನ. ನಾವೆಲ್ಲ ಕಳ್ಳರು ಹೌದೋ ಅಲ್ವೋ ಅಂತ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ ಈ ಕಳ್ಳತನವನ್ನು ದೇವರು ಮಾಡಿತು. ನಾವೆಲ್ಲರೂ ಕಳ್ಳರೇ. ಇವರು ಕೆಲವರು ಕಳ್ಳರಲ್ಲ, ಕೆಲವರು ಕಳ್ಳರು. ಯಾರು ಹೇಗೆ ಅಂತ ಪರೀಕ್ಷೆ ಮಾಡಬೇಕಾಗಿದೆ ದೇವರಿಗೆ. ಅದಕ್ಕೆ ಈ ರೀತಿ ಪರಮಾತ್ಮ ಕ್ರೀಡೆಯನ್ನು ಮಾಡಿದ್ದಾನೆ. ಏನು ಹೀಗಂದರೆ ನಾವು ಎಂದೂ ಕಳ್ಳತನ ಮಾಡಿಲ್ವಲ್ಲ ಅಂತ ನಮಗನಿಸ್ಬೋದು. ಕಳ್ಳತನ ಅಂದರೆ ನಮ್ಮದಲ್ಲದ್ದನ್ನು ನಾವು ಪಡೆಯೋದು. ಯಾರದು ಹೌದೋ ಆ ವಸ್ತು ಅವರ ಅನುಮತಿ ಇಲ್ಲದಂತೆ ನಾವು ಅದನ್ನು ಪಡೆದುಕೊಂಡ್ರೆ, ತೆಗೆದುಕೊಂಡ್ರೆ ಅದೇ ಕಳ್ಳತನ. ಯಾರದೋ ಸ್ಥಳ, ಇಲ್ಲಿ ಬಂದು ಕೂಡ್ತೇವೆ, ಯಾರದೋ ಮನೆಯಲ್ಲಿ ಹೋಗ್ತೇವೆ ಬರ್ತೇವೆ, ತಪ್ಪಲ್ಲ. ಅವರ ಅನುಮತಿಯಿಂದ ನಾವು ಮಾಡ್ತೇವೆ. ಅವರ ಅನುಮತಿಯನ್ನು ಪಡೆದು ಅವರ ಸ್ಥಳದ ಮೇಲೆ ಹೋಗ್ತೇವೆ, ಅಲ್ಲಿ ಕೂಡ್ತೇವೆ, ಅವರ ಮನೆಯಲ್ಲಿ ಹೋಗ್ತೇವೆ, ಅವರ ಮನೆಯಲ್ಲಿರುವ ವಸ್ತುಗಳನ್ನು ಉಪಯೋಗಿಸ್ತೇವೆ. ಇದ್ಯಾವುದೂ ಕಳ್ಳತನ ಅಲ್ಲ, ಅವರ ಅನುಮತಿ ಒಪ್ಪಿಗೆ ಇದ್ದದ್ದಕ್ಕೆ. ಅದೇ ಕಾರ್ಯವನ್ನು ಅವರ ಒಪ್ಪಿಗೆ ಇಲ್ಲದಂತೆ ಅವರ ಮನಸ್ಸಿಗೆ ವಿರುದ್ಧವಾಗಿ ನಾವು ಮಾಡಿದರೆ ಆಗ ನಾವು ಕಳ್ಳರಾಗ್ತೇವೆ, ಆಗ ನಮಗೆ ಶಿಕ್ಷೆ ಉಂಟು. ಈ ಜಗತ್ತಿನಲ್ಲಿ ನಾವೆಲ್ಲ ಉಪಯೋಗಿಸುವ ಪದಾರ್ಥ, ನಾವಿರುವ ಸ್ಥಳ, ನಾವಿರುವ ಭೂಮಿ, ನಾವಿರುವ ಆಕಾಶ, ಅವಕಾಶ, ಇದೆಲ್ಲವೂ ಭಗವಂತನದು.
ಈಶಾವಾಸ್ಯಮಿದಂ ಸರ್ವಂ, ಆತ್ಮಾವಾಸ್ಯಮಿದಂ ಸರ್ವಂ. ಎಲ್ಲ ಕಡೆಗೂ ಸ್ವತಂತ್ರನಾದ ಭಗವಂತ ಇದ್ದಾನೆ. ಭಗವಂತನ ಮನೆ ಇದು, ಅವನೇ ಸೃಷ್ಟಿ ಮಾಡಿದ್ದು, ಅವನ ಅಧಿಕಾರದಲ್ಲಿದೆ. ಇಂತಹ ಭಗವಂತನ ಮನೆಯಲ್ಲಿ ನಾವಿದ್ದು ದೇವರ ಮನೆಯಲ್ಲಿ ಇದ್ದೇವೆ. ಅವನು ಅನುಗ್ರಹ ಮಾಡಿದ್ದಕ್ಕೆ ಅವನು ವಾಸುದೇವ, ವಾಸನಾತ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ. ನಿತ್ಯವೂ ಈ ಶ್ಲೋಕವನ್ನು ಪಠನ ಮಾಡಿ ನಮಗೆ ಎಚ್ಚರ ಬರುವಂತೆ ಪ್ರಾಚೀನರು ಒಂದು ಸಂಪ್ರದಾಯ ಹಾಕಿಕೊಟ್ಟಿದ್ದಾರೆ. ನನ್ನದಲ್ಲ ಇದು ಮನೆ, ದೇವರೇ ಈ ಜಗತ್ತಿಗೆ ಒಡೆಯ, ಅವನ ಮನೆಯಲ್ಲಿ ನಾವಿದ್ದೇವೆ, ಅವನ ಅನುಮತಿಯಂತಿದ್ದೇವೆ. ಇಲ್ಲಿ ಬದುಕುವುದಕ್ಕೆ ನಮಗೆ ಅವಕಾಶ ದೇವರು ಕೊಟ್ಟಿದ್ದಾನೆ ಅಂತ ತಿಳಿದು ನಾವಿದ್ರೆ ನಾವೇನು ಕಳ್ಳರಲ್ಲ. ನಮ್ಮಪ್ಪನ ಮನೆಯಲ್ಲಿ ನಾವಿದ್ದಂತೆ. ದೇವರು ನಮ್ಮಪ್ಪ, ನಾವೆಲ್ಲ ಅವನ ಮಕ್ಕಳು, ಅವನ ಮನೆಯಲ್ಲಿ ಇದ್ದೇವೆ ಅಂತ ತಿಳಿದು ಅವನ ಅನುಗ್ರಹವನ್ನು ಬಯಸಿ ಸೇವೆಯನ್ನು ಮಾಡ್ತಾ ಇದ್ದರೆ ಆಗ ನಾವು ಕಳ್ಳರಾಗೋದಿಲ್ಲ. ಆದರೆ ಇದು ನನ್ನ ಮನೆ ಅಂತ ನಾವು ತಿಳಿದರೆ, ಇದು ನನ್ನದೇ ಭೂಮಿ, ನನ್ನದೇ ಮನೆ ಅಂತ ನಾವು ತಿಳಿದರೆ ಕಳ್ಳರಾಗ್ತೇವೆ. ಮನೆ ಅಷ್ಟೇ ಅಲ್ಲ, ಈ ಮೈ ಯಾವ ಶರೀರದೊಳಗೆ ನಾವಿದ್ದೇವೆ ಈ ಶರೀರವೂ ನನ್ನದಲ್ಲ, ತಾನಲ್ಲ ತನ್ನದಲ್ಲ, ಮುಂದೆ ಬಾಹೋದಲ್ಲ. ತನು ನಿನ್ನದು, ಜೀವನ ನಿನ್ನದು, ಈ ಶರೀರವೂ ನಿನ್ನದು, ಈ ಬದುಕು ನಿನ್ನದು. ಹೀಗೆ ತಿಳಿಯುತ್ತಾ ಇದ್ದರೆ ಆಗ ಅದು ಕಳ್ಳತನ ಆಗುವುದಿಲ್ಲ. ಈ ಶರೀರ ನನ್ನದು, ಇಂದ್ರಿಯಗಳು ನನ್ನವು, ನನ್ನ ಶಕ್ತಿಯಿಂದ ನೋಡ್ತೇನೆ, ನನ್ನ ಶಕ್ತಿಯಿಂದ ಕೇಳ್ತೇನೆ, ನನ್ನ ಶಕ್ತಿಯಿಂದ ಮಾತನಾಡ್ತೇನೆ, ನನ್ನ ಶಕ್ತಿಯಿಂದ ಉಣ್ತೇನೆ, ಏನು ತಿಳಿದರೂ ಅದು ಕಳ್ಳತನವೇ. ಕೆಲವೊಂದು ವಸ್ತುಗಳ ಕಳ್ಳತನ, ಇನ್ನು ಕೆಲವು ದೇವರ ಗುಣಗಳ ಕಳ್ಳತನ. ದೇವರ ಗುಣಗಳನ್ನು ನಾವು ಕಳ್ಳತನ ಮಾಡದಂತೆ ಅವನಲ್ಲಿರುವ ಸ್ವಾತಂತ್ರ್ಯ ಎಲ್ಲವನ್ನೂ ಸ್ವತಂತ್ರವಾಗಿ ಮಾಡಿಸುವವನು ಭಗವಂತ, ತಾನು ಮಾಡಿ ಮಾಡಿಸ್ತಾನೆ. ದೇವರು ಸ್ವತಂತ್ರ, ಅವನ ಅಧೀನವಾಗಿ ಅವನ ಪ್ರೇರಣೆಯಂತೆ ನಾವು ಮಾಡುತ್ತೇವೆ. ಇದು ಸತ್ಯ ಸಂಗತಿ. ನಾವು ಮಾಡೋದು ಯಾವುದೂ ಸುಳ್ಳಲ್ಲ, ಸತ್ಯವೇ. ಕರ್ತ ಶಾಸ್ತ್ರಾರ್ಥವತ್ವಾತ್, ನಾವೆಲ್ಲ ಅವಶ್ಯವಾಗಿ ಮಾಡುವುದು ನಿಜ, ಸತ್ಯ. ಆದರೆ ಸ್ವತಂತ್ರವಾಗಿ ಮಾಡ್ತಾ ಇಲ್ಲ, ದೇವರ ಅಧೀನವಾಗಿ ಮಾಡ್ತಾ ಇದ್ದೇವೆ ಅನ್ನೋದು ಸತ್ಯ. ಸ್ವತಂತ್ರವಾಗಿ ಮಾಡ್ತೇವೆ ಅಂತ ತಿಳಿದರೆ ಅದು ಸುಳ್ಳು. ಸ್ವಾತಂತ್ರ್ಯ ನಮ್ಮಲ್ಲಿಲ್ಲ, ಸ್ವಾತಂತ್ರ್ಯ ದೇವರಲ್ಲಿದೆ. ಅದನ್ನು ನಮ್ಮಲ್ಲಿದೆ ಅಂತ ನಾವು ತಿಳಿದರೆ ಇದೇ ಕಳ್ಳತನ.
ನಾನೇನು ಕಳ್ಳತನ ಮಾಡೇ ಇಲ್ಲ ಅಂತ ನಮಗೆ ಅನಿಸ್ತದಲ್ಲ. ಹೆಜ್ಜೆ ಹೆಜ್ಜೆಗೆ ಕಳ್ಳತನ ಮಾಡ್ತಾ ಇದ್ದೆ. ನಾನೇ ಸ್ವತಂತ್ರವಾಗಿ ಮಾತಾಡ್ತಾ ಇರೋದು, ನಾನೇ ಸ್ವತಂತ್ರವಾಗಿ ಕೆಲಸ ಮಾಡೋದು, ನಾನೇ ನಡೀತಾ ಇರೋದು. ಯಾರು ನಡೆಸ್ತಾ ಇದ್ದಾರೆ? ಯಾರು ಯಾಕ್ರಿ ನಡೆಸ್ತಾರೆ? ನಾನೇ ನಡೀತಾ ಇದ್ದೇನೆ. ಏನು ಯಾರೋ ಹೇಳಿಸ್ತಾ ಇದ್ದಾರಲ್ಲ ನಿಮ್ಮ ಕಡೆಯಿಂದ? ಯಾರು ಹೇಳಿಸ್ತಾ ಇದ್ದಾರೆ? ಯಾರೂ ಹೇಳಿಸಿಲ್ಲ, ನಾನೇ ಹೇಳ್ತಾ ಇರೋದು. ಯಾರು ಇನ್ನೊಬ್ಬರು ಚೀಟಿ ಬರೆದು ಕೊಟ್ಟು ಹೇಳಿಸ್ಬೇಕಾ? ನಾನು ಸ್ವತಂತ್ರವಾಗಿ ಹೇಳ್ತಾ ಇದ್ದೇನೆ ಅಂತ ಅಹಂಕಾರ ಬಂದರೆ ಕಳ್ಳತನನೇ ಅದು. ನಾನಲ್ಲ ಸ್ವತಂತ್ರವಾಗಿ ಹೇಳ್ತಾ ಇರೋದು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತಿ. ಒಳಗಿದ್ದು ದೇವರು ನುಡಿಸ್ತಾ ಇದ್ದಾನೆ ಅನ್ನೋದಕ್ಕೆ ಮಾತನಾಡ್ತಾ ಇದ್ದೇವೆ. ಎಷ್ಟೆಲ್ಲ ಕ್ರಿಯೆಗಳಾಗಬೇಕಾಗತ್ತೆ ಇದೀಗ ಹೇಳಿದರೂ ಅಷ್ಟು ಸುಲಭ ಅಲ್ಲ. ಏನು ಹೇಳಬೇಕು ಅನ್ನುವ ವಿಷಯ ತಲೆಯಲ್ಲಿ ಬರಬೇಕು, ಅದರ ಸ್ಫುರಣ ಆಗಬೇಕು, ವಿಷಯಕ್ಕೆ ತಕ್ಕಂತೆ ಶಬ್ದಗಳ ಜೋಡಣೆಯಾಗಬೇಕು. ಶಬ್ದಗಳನ್ನು ಏನೋ ಹಿಂದೆ ಮುಂದೆ ವ್ಯತ್ಯಾಸ ಮಾಡಿ ಹೇಳಿದರೆ ತಲೆ ಕೆಟ್ಟಿದೆ ಅಂತಾರೆ. ಸರಿಯಾಗಿ ಅನ್ವಯವಾಗೋ ಹಾಗೆ ಹೇಳಬೇಕು. ಅಪಶಬ್ದಗಳು ಬರಬಾರದು, ವ್ಯಾಕರಣಕ್ಕೆ ವಿರೋಧ ಇರಬಾರದು. ಇವುಗಳೆಲ್ಲವೂ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿಯೂ ಇಷ್ಟೆಲ್ಲ ಕೆಲಸ ಆಗ್ತಾ ಇರ್ತದೆ. ಬೇರೆ ಏನೋ ಕೆಲಸ ಮಾಡ್ತಿರ್ತಾನೆ, ಮಾತಾಡ್ತಾ ಇರ್ತಾನೆ. ಹೇಗಾಗತ್ತೆ ಇದು? ಅವನ ಬ್ರೈನಿನೊಳಗೆ ಏನೆಲ್ಲ ಕೆಲಸ ನಡೆಯಬೇಕು, ಧಿಯೋ ಯೋನಃ ಪ್ರಚೋದಯಾತ್, ಒಳಗೆ ಕುಳಿತು ಪ್ರತಿಯೊಬ್ಬ ಜೀವನ ಮನಸ್ಸಿನಲ್ಲಿ ಭಗವಂತ ಆ ಕೆಲಸ ಮಾಡಿಸ್ತಾನೆ. ಎಷ್ಟರ ಮಟ್ಟಿಗೆ ಚೆನ್ನಾಗಿ ಫೀಡ್ ಆಗಿರ್ತದೆ ಅಂದರೆ ಆ ಭಾಷೆ, ಅದು ಯಾವುದೇ ಭಾಷೆ ಇರ್ಬೋದು, ಸಂಸ್ಕೃತವೋ ಕನ್ನಡವೋ, ಅವರವರ ಭಾಷೆಗಳು, ಬೇರೆ ಬೇರೆ ಭಾಷೆಗಳು. ಅವನಿಗೆ ಹೇಳಿದರೂ ತಪ್ಪು ಮಾತಾಡ್ಲಿಕ್ಕೆ ಬರೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಸೆಟ್ ಆಗಿರ್ತದೆ, ಫೀಡ್ ಆಗಿರ್ತದೆ ನಮ್ಮ ಮನಸ್ಸಿನಲ್ಲಿ, ಮೈಂಡಿನಲ್ಲಿ. ಎದ್ದು ನಿಂತು, ಯಾರಾದರೂ ಬನ್ನಿ, ಎದ್ದು ನಿಂತು ನಿರರ್ಗಳವಾಗಿ ನೀವು ಪ್ರವಚನ ಮಾಡ್ತೀರಾ ಅಥವಾ ಹರಟೆ ಹೊಡಿತೀರಾ, ಬೇರೆ ಬೇರೆ ರೀತಿ ಮಾತನಾಡ್ತೀರಲ್ಲ, ತಪ್ಪು ತಪ್ಪು ಮಾತನಾಡಬೇಕು. ಅವರಿಗೆ ಬಹುಮಾನ, ಸರಿಯಾಗಿ ಮಾತಾಡಿದವರಿಗೆ ಅಲ್ಲ. ಅವನು ಬರ್ತಾನೆ ಅನ್ನಬಾರ್ದು, ಅವನು ಬರ್ತಾಳೆ ಅನ್ನಬೇಕು. ಇದು ಬರೀ ಲಿಂಗ ವ್ಯತ್ಯಾಸ ಆಯಿತು, ಇಷ್ಟು ಮಾತ್ರ ಅಲ್ಲ, ಅನ್ವಯನೇ ಇರಬಾರ್ದು, ಅಸಂಬದ್ಧ ಮಾತಾಡಬೇಕು. ಮುಂದಿನ ಮಾತಿಗೂ ಹಿಂದಿನ ಮಾತಿಗೂ ಚೂರು ಸಂಬಂಧ ಇರಬಾರ್ದು. ಹಾಗೆ ಅಸಂಗತ, ಅಬದ್ಧ, ಅವೈಯಾಕರಣವಾಗಿ ಮಾತನಾಡಿ. ಹುಚ್ಚರಿಗೆ ಸರಿ ಮಾತಾಡ್ರಿ ಅಂದರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಉಳಿದ ಸಭ್ಯರಿಗೆ, ನಾಗರಿಕರಿಗೆ, ವಿವೇಕಿಗಳಿಗೆ ತಪ್ಪು ಮಾತನಾಡಿ ಅಂತ ಒತ್ತಾಯಪೂರ್ವಕವಾಗಿ ಹೇಳಿದ್ರು ಕಷ್ಟಪಟ್ಟು ಮಾತಾಡ್ಬೋದು, ಒಂದೋ ಎರಡೋ. ಹುಚ್ಚರು ಸರಿ ಮಾತಾಡೋದು ಒಂದೋ ಎರಡೋ, ಬುದ್ಧಿ ಸರಿ ಇದ್ದವರು ತಪ್ಪು ಮಾತನಾಡೋದು ಒಂದೋ ಎರಡೋ.
ಕಾರಣ, ಅಷ್ಟು ಸುವ್ಯವಸ್ಥಿತವಾಗಿ ಅಡುಗೆ ಮಾಡ್ತಾ ಇರ್ತಾರೆ, ಮಾತಾಡ್ತಾರೆ. ಅಡುಗೆ ಕಡೆಗೂ ಲಕ್ಷ್ಯ ಇರ್ತದೆ, ಮಾತಿನ ಕಡೆಗೂ ಲಕ್ಷ್ಯ ಇದೆ. ಏಕಕಾಲಕ್ಕೆ 4, 8 ಕೆಲಸಗಳನ್ನು ಮಾಡ್ತಾರೆ. ಇದೆಲ್ಲ ಹೇಗೆ ಸಾಧ್ಯ? ನಾಳೆ ಅಷ್ಟಾವಧಾನವನ್ನು ನೀವು ನೋಡುವವರಿದ್ದೀರಿ, ನಮ್ಮ ವಿದ್ಯಾರ್ಥಿ ಮಾಡ್ತಾ ಇದ್ದಾನೆ. ಅಲ್ಲಲ್ಲಿ ಅಷ್ಟಾವಧಾನಗಳನ್ನು, ಶತಾವಧಾನಗಳನ್ನು ಮಾಡ್ತಾರೆ. ಇದೆಲ್ಲ ಹೇಗೆ ಸಾಧ್ಯ? ದೇವರು ಅಷ್ಟು ಸುವ್ಯವಸ್ಥಿತವಾಗಿ ನಮ್ಮ ಬುದ್ಧಿಗೆ ಪ್ರೇರಣೆಯನ್ನು ಕೊಟ್ಟು ಮಾತನಾಡಿಸ್ತಾನೆ. ಹೀಗಿರುವಾಗ ನಾವು ಕೇವಲ ನಿಮಿತ್ತ, ಒಳಗೆ ಕುಳಿತು ಮಾಡಿ ಮಾಡಿಸುವವ ಮತ್ತೊಬ್ಬನಿದ್ದಾನೆ, ಆದರೆ ನಾನು ಮಾಡ್ತೇನೆ ಅಂತ ತಿಳಿದರೆ ಅವನ ಸ್ವಾತಂತ್ರ್ಯವನ್ನು ನಾನು ಕದ್ದಂತೆ. ಎಷ್ಟರ ಮಟ್ಟಿಗೆ ಹೇಳಿದ್ದಾರೆ ಅಂದರೆ ಶರೆ ಕುಡಿದಂತೆ. ಒಂದು ದಿವಸವೂ ಶರೆ ಕುಡದಿಲ್ಲ ನಾವು. ಶರೆ ಕುಡದಂತೆ ಅಂತ ಹೇಳ್ತೀರಲ್ಲ, ನಾವೆಂದು ಶರೆ ಕುಡಿತೀವಿ, ಏನೇನೋ ಹೇಳ್ತೀರಾ ಅಂತ. ಸುರ ಹರೇರ್ಗುಣ ಪ್ರೋಕ್ತಾಃ ತೇಮೇಸ್ಯುರಿತಿ ಚಿಂತನಂ ಸುರಾಪಾನಮಿತಿ ಪ್ರೋಕ್ತಂ. ಸುರ ಅಂದರೆ ಈ ಮದ್ಯ. ಸುರ ಅನ್ನುವ ಶಬ್ದಕ್ಕೆ ಇನ್ನೊಂದು ಅರ್ಥ ಭಗವಂತನ ಗುಣಗಳು. ಯಾವ ಪರಮಾತ್ಮನ ಗುಣಗಳಿಂದ ನಾವೆಲ್ಲ ಸುಖವಾಗಿ ಬದುಕಿದ್ದೇವೆ, ನಮ್ಮೆಲ್ಲರನ್ನೂ ಸುಖವಾಗಿ ಯಾವ ಗುಣಗಳು ಬದುಕಿಸ್ತವೆ ಅವು ಸುರ. ಸುಷ್ಟು ರಮಯಂತಿ ಇತಿ ಸುರಾಹ. ನಮ್ಮೆಲ್ಲರನ್ನೂ ಚೆನ್ನಾಗಿ ಆನಂದದಿಂದ ಇಡುತ್ತವೆ. ದೇವರಲ್ಲಿ ಸ್ವಾತಂತ್ರ್ಯ ಇದೆ, ಕಾರುಣ್ಯ ಇದೆ, ಔದಾರ್ಯ ಇದೆ, ಪರಾಕ್ರಮ ಇದೆ, ಬಲ ಇದೆ ಅನ್ನೋದಕ್ಕೆ ನಾವು ನೀವು ಬದುಕಿದ್ದೇವೆ, ನಗುತ್ತೇವೆ, ಉಂಡು ನಕ್ಕು ನಲಿದು ಸುಖವಾಗಿದ್ದೇವೆ. ನಮ್ಮೆಲ್ಲರನ್ನ ನಗುವಂತೆ, ಆನಂದದಿಂದ ಇರುವಂತೆ, ರಮಣ ಮಾಡುವಂತೆ ಮಾಡಿದ ಗುಣಗಳು ಭಗವಂತನ ಗುಣಗಳು ಅನ್ನೋದಕ್ಕೆ ಅವುಗಳಿಗೆ ಸುರಾಹ ಅಂತ ಕರೀತಾರೆ. ಸುರಾ ಹರೇರ್ ಗುಣ ಪ್ರೋಕ್ತಾಹ ತೇ ಮೇಸ್ಸುರಿತಿ ಚಿಂತನಂ. ನನ್ನಲ್ಲಿಯೇ ಆ ಗುಣಗಳಿವೆ ಅಂತ ನಾನು ತಪ್ಪು ತಿಳಿದರೆ, ನಾನೇ ಸ್ವತಂತ್ರ, ನಾನೇ ಎಲ್ಲವನ್ನ ಮಾಡುವವನು ಅಂತ ತಿಳಿದರೆ, ದೇವರ ಗುಣಗಳನ್ನು ನನ್ನಲ್ಲಿ ಇದೆ ಅಂತ ಭಾವಿಸಿದ್ದೇ ಸುರಾಪಾನ, ಅದು ಸುರ. ಆ ಸುರೋತ್ತಮನೇ ನಿಜವಾಗಿ ಆ ಗುಣಗಳಿಗೆ ಯೋಗ್ಯನಾದ ವ್ಯಕ್ತಿ. ಅವುಗಳು ನಮ್ಮಲ್ಲಿವೆ ಅಂತ ಭಾವಿಸಿದರೆ ಅದು ಸುರಾಪಾನವಾಗ್ತದೆ, ಅದನ್ನು ಮಾಡಬಾರದು ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಈ ಸುರಾಪಾನವನ್ನು ಮಾಡಿದರೆ ಮನುಷ್ಯನಿಗೆ ಮದ ಏರ್ತದೆ. ಮದ ಏರಿದಾಗ ಏನೇನೋ ಮಾಡ್ತಾನೆ. ಯಾವುದು ತನ್ನ ಮನೆ, ಯಾವುದು ಇನ್ನೊಬ್ಬರ ಮನೆ, ಯಾವುದು ತನ್ನ ಬಟ್ಟೆ, ಯಾವುದು ಇನ್ನೊಬ್ಬರ ಬಟ್ಟೆ ಗೊತ್ತಿರೋದಿಲ್ಲ. ಏನೋ ತಗೊಳ್ತಾನೆ, ಎಲ್ಲಿಯೋ ಕೂಡ್ತಾನೆ, ಏನೋ ಮಾತಾಡ್ತಾನೆ, ಅಸಂಬದ್ಧ, ಅಸಂಗತ. ಹಾಗೆ ಈ ವ್ಯಕ್ತಿಯು ಕೂಡ ಎಚ್ಚರ ಇದೆ, ವಿವೇಕ ಇದೆ, ಸುರ ಮದ್ಯಪಾನ ಮಾಡಿಲ್ಲ ನಿಜ, ಆದರೆ ಮದ್ಯಪಾನ ಮಾಡಿದ ವ್ಯಕ್ತಿ ಹೇಗೆ ಇನ್ನೊಬ್ಬರದನ್ನು ತನ್ನದು ಅಂತ ತಿಳಿತಾನೆ?
ತಪ್ಪು ತಪ್ಪು ಮಾತನಾಡ್ತಾನೆ. ಆ ರೀತಿ ಭಗವಂತನ ಗುಣಗಳನ್ನು ತನ್ನಲ್ಲಿದೆ ಅಂತ ತಿಳಿದು ನಾನೇ ಮಾಡ್ತೇನೆ, ನಾನೇ ಎಲ್ಲವನ್ನು ಉಣ್ಣೋದು, ತಿನ್ನೋದು, ನೋಡೋದು, ನಗೋದು ಎಲ್ಲದೂ ನನ್ನದು ಅಂತ ಹೇಳ್ತಾನಲ್ಲ, ಇದು ಮತ್ತೇರಿದ ವ್ಯಕ್ತಿ ಮಾತನಾಡಿದಂತೆ ಇರುತ್ತೆ. ಇದು ಕಳ್ಳತನವೂ ಹೌದು, ಇದು ಸುರಾಪಾನವೂ ಹೌದು. ಇಂತಹ ಅಪರಾಧವನ್ನು ನಾವು ಮಾಡಬಾರದು. ದೇವರದನ್ನು ದೇವರದು ಅಂತ ತಿಳಿಯಬೇಕು. ಏನಾದರೂ ಗೋಪಿಕಾಸ್ತ್ರೀಯರು ಇದು ನಮ್ಮ ಹಾಲು, ನಮ್ಮ ಮೊಸರು, ನಮ್ಮ ಮನೆಯ ಮೊಸರು, ನಮ್ಮ ಮನೆಯ ಬೆಣ್ಣೆ, ಇದನ್ನು ಇವನು ತೆಗೆದುಕೊಂಡು ಹೋಗ್ತಾನೆ, ಇವನು ಕಳ್ಳ ಅಂತೇನಾದರೂ ಅವರು ತಿಳಿದಿದ್ರೆ ಅವರಿಗೆ ಅನರ್ಥವೇ. ಇದು ಅವನದೇ, ಅವನದೇ ಸ್ವತ್ತು, ಅವನೇ ಕೊಟ್ಟದ್ದನ್ನು ಅವನು ತೆಗೆದುಕೊಂಡು ಹೋಗ್ತಾ ಇದ್ದಾನೆ ಅಂತ ತಿಳಿದರೆ ಅವರಿಗೆ ಉತ್ತಮವಾದಂತಹ ಸದ್ಗತಿಯನ್ನು ದೇವರು ಕೊಡಬೇಕು ಅಂತ ಸಂಕಲ್ಪ ಇಟ್ಟುಕೊಂಡಿದ್ದಾನೆ. ಅದಕ್ಕಾಗಿ ಪರೀಕ್ಷೆ ಮಾಡ್ತಾ ಇದ್ದಾನೆ. ಹೀಗಾಗಿ ಭಗವಂತ ಕಳ್ಳತನ ಮಾಡಿದ ಅಂತ ತಿಳಿಯುವುದಲ್ಲ ಗೋಪಿಕಾಸ್ತ್ರೀಯರ ಪರೀಕ್ಷೆ. ಅಂದಿನ ಗೋಪಿಕಾಸ್ತ್ರೀಯರ ಪರೀಕ್ಷೆ ಮಾತ್ರ ಅಲ್ಲ, ಇವತ್ತಿನ ಸಕಲ ಸಜ್ಜನರನ್ನೂ ಪರಮಾತ್ಮ ಪರೀಕ್ಷೆ ಮಾಡ್ತಾನೆ. ನಾವು ಉಣ್ಣುವುದು ತಿನ್ನುವುದೆಲ್ಲ ಭಗವಂತ ಕೊಟ್ಟದ್ದು ಅಂತ ನಾವು ತಿಳಿದು ಸ್ವೀಕಾರ ಮಾಡ್ತಾ ಇದ್ದರೆ ನಮ್ಮನ್ನು ದೇವರು ಅನುಗ್ರಹ ಮಾಡ್ತಾನೆ. ಇದು ನಮ್ಮದು ಅಂತ ನಾವು ತಿಳಿದರೆ ನಾವೇ ಕಳ್ಳರಾಗ್ತೇವೆ, ದೇವರು ನಮಗೆ ಶಿಕ್ಷೆಯನ್ನು ಕೊಡ್ತಾನೆ. ಆದ್ದರಿಂದ ನಮ್ಮದಲ್ಲದನ್ನು ನಮ್ಮದು ಅಂತ ತಿಳಿಯೋದು, ನಮ್ಮದನ್ನಾಗಿ ಉಪಯೋಗಿಸೋದು, ಈ ತರಹದ ಕಳ್ಳತನ ನಮ್ಮೆಲ್ಲರಲ್ಲಿದೆ. ಎಂದಿಗೂ ಇನ್ನೊಬ್ಬರದನ್ನು ತೆಗೆದುಕೊಳ್ಳದೇ ಇರುವಂತಹ ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ಅವನು ಭಗವಂತ. ಕಾರಣ ಎಲ್ಲವೂ ಅವನದೇ, ಅವನದಲ್ಲದೇ ಇರೋದು ಅಂತಲೇ ಯಾವುದಿಲ್ಲ. ಆದ್ದರಿಂದ ಎಂದೂ ಇನ್ನೊಬ್ಬರದನ್ನು ತೆಗೆದುಕೊಳ್ಳದೇ ಇದ್ದವನು ದೇವರು. ಇನ್ನೊಬ್ಬರದನ್ನೇ ತೆಗೆದುಕೊಂಡರೂ ಕೂಡ ಇದು ಇನ್ನೊಬ್ಬರದೇ ಅಂತ ತಿಳಿಯುವವರು ಲಕ್ಷ್ಮೀದೇವಿ, ಬ್ರಹ್ಮದೇವರು, ವಾಯುದೇವರು ಮೊದಲಾದ ದೇವತೆಗಳು, ಮಹಾನುಭಾವರು, ಯಥಾರ್ಥ ಜ್ಞಾನಿಗಳಿದ್ದಾರಲ್ಲ, ಅವರು ತಿಳಿಯೋದು ಇದು ದೇವರದೇ, ನಮ್ಮದಲ್ಲ ಅಂತ ತಿಳಿದು ಉಪಯೋಗಿಸ್ತಾರೆ. ಹೀಗಾಗಿ ಅವರು ಕಳ್ಳರಲ್ಲ. ನಮ್ಮಂಥವರಿದ್ದೇವಲ್ಲ, ನಮ್ಮದು ಅಲ್ಲವೂ ಅಲ್ಲ, ಆದರೆ ನಮ್ಮದು ಅಂತ ತಪ್ಪು ತಿಳಿದು ಉಪಯೋಗಿಸ್ತೇವಲ್ಲ, ನಾವೇ ಕಳ್ಳರು. ಈ ನಮ್ಮ ಕಳ್ಳತನದ ಪಾಪವನ್ನು ನಾವು ಕಳೆದುಕೊಳ್ಳುವುದಕ್ಕೆ ಆ ಭಗವಂತನ ಕಳ್ಳತನದ ನಾಟಕದ ಕಥೆ ಇದೆಯಲ್ಲ, ಅದನ್ನು ಕೇಳಿದರೆ, ಅದನ್ನು ಕೇಳಿದಾಗ ನಮಗೇನು ಅನುಸಂಧಾನ ಬರಬೇಕು? ಯಾರದನ್ನಾದರೂ ದೇವರು ತನ್ನ ಅಧಿಕಾರದಿಂದ ಯಾರ ಮನೆಯಲ್ಲಾದರೂ ಕೈ ಹಾಕಿ ತೆಗೆದುಕೊಳ್ಳುವ ಶಕ್ತಿ, ಆ ಸ್ವಾತಂತ್ರ್ಯ ದೇವರಿಗಿದೆ.
ಅದಕ್ಕಾಗಿ ಯಾರ ಮನೆಗಾದರೂ ಹೋಗಿ ಹಾಲು ಮೊಸರು ಬೆಣ್ಣೆ ದೇವರು ತಗೊಳ್ತಿದ್ದ. ಇದರಿಂದ ನಾವು ಏನು ತಿಳಿಬೇಕು ಸಜ್ಜನರು? ದೇವರು ಸರ್ವಸ್ವತಂತ್ರ, ಎಲ್ಲವೂ ಅವನದೇ. ಯಾರ ಮನೆಗಾದರೂ ಹೋಗಿ, ಯಾರ ಮೈಯೊಳಗಾದರೂ ಇದ್ದದ್ದನ್ನು, ಯಾರ ಮನಸ್ಸಿನೊಳಗಾದರೂ ಇದ್ದದ್ದನ್ನು ಹೇಗೆ ಬೇಕೋ ಹಾಗೆ ತಾನು ಸ್ವೀಕಾರ ಮಾಡಿ ಉಪಯೋಗಿಸುವ ಸ್ವತಂತ್ರ ದೇವರು ಅನ್ನುವುದು ಈ ಕೃಷ್ಣನ ನವನೀತ ಚೌರ್ಯದ ಕಥೆಯ ಸಾರ ಅಂತ ನಾವು ತಿಳಿದರೆ, ಏನು ನಾವೆಲ್ಲ ಕಳ್ಳತನ ಈಗ ಮಾಡ್ತಾ ಇದ್ದೇವಲ್ಲ, ಈ ಕಳ್ಳತನದ ಪಾಪ ಪೂರ್ಣ ಹೋಗತ್ತೆ. ಅದಕ್ಕಾಗೇನೆ ದಾಸರು ಹೇಳಿದರು, ಒಂದು ಬಾರಿ ನವನೀತ ಚೋರ ಅಂತ ದೇವರನ್ನು ತಿಳಿದರೆ, ಅರ್ಥಾತ್ ಅವನೇ ಸ್ವತಂತ್ರ ಸರ್ವಸ್ವಾಮಿ ಅಂತ ತಿಳಿದರೆ ನಾವು ಚೌರ್ಯ ಮಾಡಿದ ಪಾಪ ಎಲ್ಲ ಹೋಗ್ತದೆ ಎಂಬುದಾಗಿ ಶಾಸ್ತ್ರದಲ್ಲಿ ನಮಗೆ ಸಂದೇಶವನ್ನು ನೀಡಿದ್ದಾರೆ. ಭಗವಂತ ಅದರಿಂದ ನಮಗೇನು ತತ್ವವನ್ನು ತಿಳಿಸ್ತಾನೆ ಅಂದರೆ, ಯಾರ ಮನಸ್ಸು ಶುಭ್ರವಾಗಿದೆ ಅಂತಹ ವ್ಯಕ್ತಿಗಳನ್ನು ದೇವರು ಹತ್ತಿರ ಸೇರಿಸ್ತಾನೆ. ಮನಸ್ಸಿನಲ್ಲಿ ಕಲ್ಮಶ ಇದ್ದು, ಕಾಮನೆಗಳಿತ್ತು, ಏನೋ ಬೇಕು ಅನ್ನೋದಕ್ಕೆ ನಾವು ದೇವರ ಹತ್ತಿರ ಹೋಗ್ತೇವೆ ಅಂದರೆ ಅದೊಂದು ಕಪ್ಪು. ಮನಸ್ಸಿನಲ್ಲಿ ದ್ವೇಷ ಇದೆ, ಅಸೂಯೆ ಇದೆ, ಕ್ರೋಧ ಇದೆ, ಮಾತ್ಸರ್ಯ ಇದೆ, ಇನ್ನನೇಕ ದೋಷಗಳಿವೆ, ಅದೆಲ್ಲ ಕಪ್ಪು. ಆ ತರಹದ ಮಸಿ, ಆ ತರಹದ ಕಪ್ಪು ನಮ್ಮ ಮನಸ್ಸಿನಲ್ಲಿದ್ದಾಗ ದೇವರು ನಮ್ಮ ಮನಸ್ಸನ್ನು ಸ್ವೀಕಾರ ಮಾಡುವುದಿಲ್ಲ. ಅವನಿಗೆ ಕಾಣಿಸ್ತದೆ. ಜನರಾದರೆ ನಮ್ಮ ಮಾತುಗಳನ್ನು ಕೇಳಿ ನಮ್ಮ ಮೇಲೆ ವಿಶ್ವಾಸ ಇಡುತ್ತಾರೆ. ದೇವರಿಗೆ ಅಂತಃಕರಣಂ ಸ್ಪಷ್ಟಂ ದೃಷ್ಟ್ವಾ, ಟೀಕಾಕೃತ್ಪಾದರಂತಾರೆ ರಚನಾನುಪಪತ್ಯಧಿಕರಣದಲ್ಲಿ, ನಮ್ಮ ಮನಸ್ಸನ್ನು ಹೀಗೆ ಸ್ಪಷ್ಟವಾಗಿ ನೋಡ್ತಾನೆ. ಇಡೀ ಜಗತ್ತನ್ನು ಸ್ಪಷ್ಟವಾಗಿ ಕಾಣುವ ಪರಮಾತ್ಮನಿಗೆ ನಮ್ಮ ಮನಸ್ಸಿನಲ್ಲಿರುವ ಕಪ್ಪು ಮಸಿ ಎಲ್ಲವೂ ಕಾಣುತ್ತದೆ. ನಾವು ಶುದ್ಧರಾಗಿದ್ದರೆ ಮಾತ್ರ, ಬೆಣ್ಣೆಯಂತೆ ಶುಭ್ರವಾದ ಮನಸ್ಸು ನಮ್ಮದಾಗಿದ್ದರೆ ಅದನ್ನು ಪರಮಾತ್ಮ ಪ್ರೀತಿಯಿಂದ ಸ್ವೀಕಾರ ಮಾಡ್ತೇನೆ ಅಂತ ಸೂಚನೆ ಮಾಡುವುದಕ್ಕೆ ಬೆಣ್ಣೆಯನ್ನು ಪರಮಾತ್ಮ ತಿಂದದ್ದು. ಬೆಣ್ಣೆಯಂತಹ ಮನಸ್ಸಿದ್ರೆ ಅದು ನನಗೆ ಪ್ರಿಯ. ಶುಭ್ರವಾದ ಮನಸ್ಸು, ಶುಭ್ರವಾದ ಚರಿತ್ರೆ, ಶುಭ್ರವಾದ ವ್ಯಕ್ತಿತ್ವ ನಮ್ಮದಾಗಿದ್ದರೆ ಅದನ್ನು ದೇವರು ಸ್ವೀಕಾರ ಮಾಡ್ತಾನೆ ಅಂತ ಇದರಿಂದ ಸೂಚನೆ ಮಾಡ್ತಾನೆ. ಶುಭ್ರ ಮಾತ್ರ ಅಲ್ಲ, ಬೆಣ್ಣೆ ಬಹಳ ಮೃದು. ನಮ್ಮ ಮನಸ್ಸು, ನಮ್ಮ ಮಾತು ಎಲ್ಲವೂ ಮೃದುವಾಗಿರಬೇಕು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚಯತ್. ತಾನು ಬೆಣ್ಣೆಯನ್ನು ಸ್ವೀಕಾರ ಮಾಡಿದಾಗ ಏನು ಸಂದೇಶವನ್ನು ಸೂಚನೆ ಮಾಡಿದ್ದ ಅದನ್ನು ತಾನು ಅರ್ಜುನನಿಗೆ ಗೀತೆಯಲ್ಲಿ ಉಪದೇಶ ಮಾಡುವಾಗ ವ್ಯಕ್ತವಾಗಿ ಹೇಳಿದ. ಬೆಣ್ಣೆ ತಿಂದರೆ ಬೆಣ್ಣೆ ತಿಂದ ಅಂತ ಇಷ್ಟೇ ತಿಳ್ಕೊಂಡು ತಾವು ಬೆಣ್ಣೆ ತಿಂದು ನಾವೆಲ್ಲ ಕೃಷ್ಣ ಭಕ್ತರು ಅಂತ ಹೇಳಿಕೊಂಡಾರು ಎಲ್ಲಿಯಾದರೂ ನಾನು ಯಾಕೆ ತಿಂದೆ, ಏನು ಸೂಚನೆ ಕೊಟ್ಟೆ, ಏನು ಸಂದೇಶ ನೀಡಿದೆ ಅಂತ ಅರ್ಥ ಮಾಡಿಕೊಳ್ಳಿ ಅನ್ನೋದಕ್ಕೆ ಭಗವದ್ಗೀತೆಯನ್ನು ಕೃಷ್ಣ ಹೇಳಿದ. ಅದು ಬೆಣ್ಣೆ ತಿಂದದ್ದರ ಸಂದೇಶದ ವಿವರಣೆ, ಅದು ಭಗವದ್ಗೀತೆ. ಮೃದುವಾಗಿ ಇರಲಿ ನಿಮ್ಮ ಮಾತುಗಳು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯ ಹಿತಂಚಯತ್. ಸತ್ಯವಾದ, ಪ್ರಿಯವಾದ, ಹಿತವಾದ, ಮೃದುವಾದ, ಮನೋಹರವಾದ, ಆನಂದದಾಯಕವಾದ ಮಾತುಗಳಿರಬೇಕು. ಇನ್ನೊಬ್ಬರಿಗೆ ಸ್ವಲ್ಪವೂ ಹಿಂಸೆಯಾಗದಂತಹ ಚಿಂತನೆ ನಿಮ್ಮ ಮನಸ್ಸಿನಲ್ಲಿರಬೇಕು. ಅಷ್ಟು ಮೃದುವಾಗಿರಬೇಕು. ಸಜ್ಜನಸ್ಯ ಹೃದಯಂ ನವನೀತಂ ಯದ್ವದಂತಿ ಕವಯಸ್ತದಲೀಕಂ ಅನ್ಯದೇಹ ವಿಲಸತ್ಪರಿತಾಪಾತ್ ಸಜ್ಜನೋ ದ್ರವತಿ ನೋ ನವನೀತಂ. ಬೆಣ್ಣೆಯಂತಹ ಮನಸ್ಸು ಅಲ್ಲ, ಬೆಣ್ಣೆಗಿಂತಲೂ ಮೃದುವಾದ ಮನಸ್ಸಿರಬೇಕಂತೆ. ಬೆಣ್ಣೆಯ ಬುಡಕ್ಕೆ ಬೆಂಕಿ ಇಟ್ಟರೆ ಬೆಣ್ಣೆ ಕರಗತ್ತೆ, ಆದರೆ ಸಜ್ಜನರ ಮನಸ್ಸು ಅವರ ಬುಡಕ್ಕೆ ಬಿಸಿ ತಾಕಬೇಕಾಗಿಲ್ಲ, ಅವರಿಗೇ ತಾಪತ್ರಯಗಳು ಕಷ್ಟಗಳು ಬರಬೇಕಾಗಿಲ್ಲ. ಯಾರಿಗೋ ಕಷ್ಟ ಆಗಿದೆ, ತಾಪತ್ರಯ ಇದೆ ಅಂದರೆ ಸಜ್ಜನರ ಮನಸ್ಸು ಕರಗಿ ಹೋಗ್ತದೆ. ಬೆಣ್ಣೆಗಿಂತಲೂ ಮೃದು ಅಂತ ಕವಿ ವರ್ಣನೆ ಮಾಡ್ತಾನೆ. ಬೆಣ್ಣೆಗೇನೇ ಬಿಸಿ ತಾಕಿದರೆ ಬೆಣ್ಣೆ ಕರಗಿದರೆ, ಯಾರ ಮನಸ್ಸಿಗೋ ಬಿಸಿ ತಾಕಿದರೆ ಸಜ್ಜನರ ಮನಸ್ಸು ಕರಗಿ ಹೋಗ್ತದೆ. ಅವರ ದಯೆ, ಅವರ ಕಾರುಣ್ಯ ಅವರನ್ನು ಪ್ರೇರಿಸಿ ಉಪಕಾರ ಮಾಡುವಂತೆ ಅವರಿಗೆ ಪ್ರಚೋದನೆ ಮಾಡುತ್ತದೆ. ಆ ತರಹದ ಬೆಣ್ಣೆಯಂತಹ ಅಥವಾ ಬೆಣ್ಣೆಗಿಂತಲೂ ಮೃದುವಾದ ಮನಸ್ಸಿದ್ದವರು ಯಾರೋ ಅಂಥವರು ಭಗವಂತನಿಗೆ ಪ್ರಿಯರಾಗ್ತಾರೆ, ದೇವರಿಗೆ ಹತ್ತಿರ ಆಗ್ತಾರೆ ಅನ್ನೋದನ್ನು ಈ ಮೂಲಕವಾಗಿ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಜೊತೆಗೆ ಬೆಣ್ಣೆ, ಆ ಬೆಣ್ಣೆಗೆ ದೇವತೆ ಸಾಕ್ಷಾತ್ ವಾಯುದೇವರು. ನವನೀತಂ ವಾಯುದೈವ್ಯಂ ಚಿಂತ್ಯಸ್ತತ್ರ ತ್ರಿವಿಕ್ರಮಃ ಅಂತ. ಆ ನವನೀತದಲ್ಲಿ ವಾಯುದೇವರು ಅಭಿಮಾನಿಗಳಾಗಿ ಅದಕ್ಕೆ ಪ್ರೇರಕರಾಗಿದ್ದಾರೆ. ಪರಮಾತ್ಮನಿಗೆ ವಾಯುದೇವರ ಮೇಲೆ ಬಹಳ ಪ್ರೀತಿ. ಅವರು ಮಾಡುವಂತಹ ನಿರಂತರವಾದ ಸೇವೆ ಪ್ರಧಾನಾಂಗಂ ಹಿ ಮಾರುತಿ. ಅವತಾರ ಕಾರ್ಯಗಳಲ್ಲಿ ರಾಮನಾದಾಗ ಹನುಮಂತನಾಗಿ, ಕೃಷ್ಣನಾದಾಗ ಭೀಮಸೇನ ದೇವರಾಗಿ, ವೇದವ್ಯಾಸದೇವರಾದಾಗ ಶ್ರೀಮದ್ ಆಚಾರ್ಯರಾಗಿ ನಿರಂತರವಾಗಿ ಮಾಡುವ ಸೇವೆಯನ್ನು ಕಂಡು ಸಂತೃಪ್ತನಾದ ಪರಮಾತ್ಮ ಆ ವಾಯುದೇವರ ಮೇಲೆ ಬಹಳಷ್ಟು ಪ್ರೀತಿಯನ್ನು ಮಾಡ್ತಾನೆ. ಆ ಪ್ರೀತಿಯ ಅಭಿವ್ಯಕ್ತಿಯನ್ನು ಈ ರೀತಿ ಮಾಡ್ತಾನೆ. ಆ ಬೆಣ್ಣೆಯ ರೂಪದಲ್ಲಿರುವ ಆ ವಾಯುದೇವರನ್ನು ಮುದ್ದಾಡುವುದಕ್ಕೆ ಪರಮಾತ್ಮ ತಾನು ಪುಟ್ಟ ಮಗುವಾದರೂ ನಾನು ಮಗು ಅಲ್ಲ, ಇಡೀ ಜಗತ್ತಿನ ಅಪ್ಪ ಯಾರೋ ಅವನೇ ನನ್ನ ಮಗ ಬಾಲಕಂ ಅನ್ನೋದಕ್ಕೆ ಸತ್ಯಧರ್ಮರು ಮಾಡಿದ ವ್ಯಾಖ್ಯಾನ ತಿಳಿದಿದ್ದೀರಿ. ಬ್ರಹ್ಮದೇವರೇ ಯಾರಿಗೆ ಬಾಲ ಅವನು ಬಾಲಕ. ಬ್ರಹ್ಮದೇವರು ನಿನ್ನ ಮಗನ? ಹೌದು. ಮತ್ತು ನಾವೆಲ್ಲ ನಿನ್ನನ್ನು ಮುದ್ದಾಡುತ್ತೇವೆ, ನಾನೂ ನನ್ನ ಮಗನನ್ನು ಮುದ್ದಾಡುತ್ತೇನೆ. ಇಡೀ ಜಗತ್ತಿನ ಅಪ್ಪನಾದ ಆ ಬ್ರಹ್ಮನನ್ನ, ಭಾವಿ ಬ್ರಹ್ಮನನ್ನ, ವಾಯುದೇವರನ್ನು ನಾನು ಮುದ್ದಾಡುತ್ತೇನೆ ಅಂತ ತೋರಿಸುವುದಕ್ಕೆ ಪರಮಾತ್ಮ ಬೆಣ್ಣೆಯನ್ನು ತನ್ನ ಹತ್ತಿರ, ಮುಖದ ಹತ್ತಿರ ತೆಗೆದುಕೊಂಡದ್ದು ಹೊರತು ಏನು ಉಣ್ಲಿಕ್ಕೆ ತಿನ್ನಲಿಕ್ಕೆ ಮನೆಯಲ್ಲಿ ಗತಿ ಇರಲಿಲ್ಲ, ಹಸಿವಾಗ್ತಿತ್ತು, ಯಾರ ಮನೆಗೆ ಸಿಕ್ತೋ ಅಲ್ಲಿ ಹೋಗ್ತಾ ಇದ್ದ, ತಿಂತಿದ್ದ ಅಂತ ತಿಳಿಯಬೇಡಿ. ಆ ಭಗವಂತ ಮಾಡುವ ಒಂದೊಂದು ಲೀಲೆಗಳ ಹಿಂದೆಯೂ ಬಹಳ ಅದ್ಭುತವಾದಂತಹ ಸಂದೇಶ ಉಂಟು. ಅಂತಹ ವಾಯುದೇವರ ಮೇಲೆ ಪರಮಾತ್ಮನ ಪ್ರೀತಿ ಈ ಕಾರ್ಯದಿಂದ ಸೂಚಿತವಾಗುತ್ತೆ ಎನ್ನುವ ಸಂದೇಶವನ್ನು ಈ ಕಥೆಯಿಂದ ನಾವು ತಿಳಿಯಬಹುದು. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.